ಇಡೀ ಕುಟುಂಬದ ಭಾರವನ್ನ ಹೊತ್ತ ಈ ಗೋಪಾಲದಾಸರಾಗಲಿ ಅಥವಾ ಅವರ ತಾಯಿಂದ್ರಿಗಾಗಲಿ ಆಗ ಜೀವನದಲ್ಲಿ ಉಂಟಾದ ಎಲ್ಲಾ ಕಷ್ಟ ಕಾರ್ಪಣ್ಯಗಳೂ ಕೂಡ ಒಂದು ಅರ್ಥದಲ್ಲಿ ಇವರು ಭವಿಷ್ಯವನ್ನ ಹೇಳುವ ಕಾರಣದ ನಿಮಿತ್ತದಿಂದ ಎಲ್ಲ ಕಷ್ಟಗಳೂ ಕೂಡ ಆ ಕಾಲದಲ್ಲಿ ದೂರಾಗಿ ಹೋಗ್ಬಿಡ್ತು. ಶ್ರೀನಿವಾಸಾಚಾರ್ಯರು, ಮಾನವೀಯ ಶ್ರೀನಿವಾಸಾಚಾರ್ಯರು ಅರ್ಥಾತ್ ಜಗನ್ನಾಥ ದಾಸರು, ಭಾರೀ ಉದರ ವೇದನೆ ಈ ಶ್ರೀನಿವಾಸಾಚಾರ್ಯರಿಗೆ ಇರುತ್ತೆ. ಆ ಉದರ ವೇದನೆಯನ್ನ ಪರಿಹಾರ ಮಾಡೋದಕ್ಕೋಸ್ಕರ ಧನ್ವಂತರಿ ಮಂತ್ರವನ್ನ ಜಪ ಮಾಡಿ ಎರಡು ಜೋಳದ ರೊಟ್ಟಿಗಳನ್ನ ಆ ಶ್ರೀನಿವಾಸಾಚಾರ್ಯರಿಗೆ ಕೊಡ್ತಾರೆ. ಅಂತಹ ರೊಟ್ಟಿಯನ್ನ ತಿಂದಂತಹ ಶ್ರೀನಿವಾಸಾಚಾರ್ಯರಿಗೆ ಇನ್ನೆಂದೂ ಕೂಡ ಅವರಿಗೆ ಹೊಟ್ಟೆ ನೋವು ಬರಲಿಲ್ಲ ಅಂತ ಹೇಳ್ತಾರೆ. ಪರಮಾತ್ಮನ ಭಗವಂತನ ನಾಮ ಸಂಕೀರ್ತನೆಗೆ ಅದೆಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ಜೀವನದಲ್ಲಿ ನಾವಷ್ಟು ಪಾಪಗಳನ್ನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲಂತೆ. ಒಂದು ಬಾರಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ನಾವು ಮಾಡಿದ ಸಕಲ ಪಾಪಗಳನ್ನು ಕೂಡ ನಾಶ ಮಾಡಿ ಹಾಕ್ತಕ್ಕಂಥ ಒಂದು ವಿಶಿಷ್ಟವಾದ ಸಾಮರ್ಥ್ಯ ಆ ಭಗವಂತನ ನಾಮಸ್ಮರಣೆಗಿದೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕರ್ನಾಟಕ ರಾಜ್ಯದಲ್ಲಿ ಭಕ್ತಿ ಎಂಬ ತರುಣಿಯನ್ನ ತಮ್ಮ ಹೆಗಲ ಮೇಲೆ, ತಮ್ಮ ಹೃದಯ ಮಂದಿರದಲ್ಲಿ, ತಮ್ಮ ತಲೆಯ ಮೇಲೆ ಹೊತ್ತುಕೊಂಡು ಸಾಕಿ ಬೆಳೆಸಿದಂತಹ ಅನೇಕ ಮಹನೀಯರನ್ನ ನಾವು ಇತಿಹಾಸ ಪುಟದಲ್ಲಿ ನೋಡ್ತೇವೆ. ಉತ್ಪನ್ನ ದ್ರವಿಡೇ ದೇಶೇ ವೃದ್ಧಿಂ ಕರ್ನಾಟಕೆ ಗತ ಎನ್ನುವ ಮಾತಿನಂತೆ ಆ ಭಕ್ತಿ ಎಂಬ ತರುಣಿಯನ್ನ madhvacharya ರಿಂದ ಆರಂಭ ಮಾಡಿಕೊಂಡು ಅನೇಕ ಶತಶತಮಾನಗಳಿಂದಲೂ ಕೂಡ ದಾಸಶ್ರೇಷ್ಠರು, ಯತಿಶ್ರೇಷ್ಠರು ಆ ಭಕ್ತಿ ಎಂಬ ತರುಣಿಯನ್ನ ಅತ್ಯಂತ ವ್ಯಾಪಕವಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಬೆಳೆಸಿದ್ದಾರೆ. ಅಂತಹ ಭಕ್ತಿಯನ್ನ ದಾಸ ಸಾಹಿತ್ಯದ ಮೂಲಕ ಇನ್ನಷ್ಟು ಜನರ ಮನಸ್ಸಿಗೆ ಹತ್ತಿರ ಆಗುವಂತೆ ಪ್ರಚಾರ ಮಾಡಿದ ಮಹನೀಯರು ದಾಸ ಚತುಷ್ಟಯರು. ಜಗನ್ನಾಥದಾಸರು, ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು ಅಂತ ಅನೇಕ ಮಹನೀಯರನ್ನ ನಾವು ಇವತ್ತಿನ ದಿನ ನೋಡ್ತೇವೆ. ಅಂತಹ ದಾಸ ಚತುಷ್ಟಯರಲ್ಲಿ ಒಬ್ಬರಾದ ಗೋಪಾಲದಾಸರ ಆರಾಧನೆಯ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಇಂತಹ ಗೋಪಾಲದಾಸರ ಚಿಂತನೆ, ಅವರು ಮಾಡಿದ ಸುಳಾದಿಗಳ ವಿಚಾರವನ್ನ, ಕೆಲವೊಂದು ವಿಚಾರವನ್ನ ನಾನು ಹಂಚಿಕೊಳ್ಳಲು ಪ್ರಯತ್ನವನ್ನ ಮಾಡ್ತೇನೆ. ಗೋಪಾಲದಾಸರು ದೇವದುರ್ಗ ತಾಲೂಕಿನ ಮೊಸರುಕಲ್ಲು ಅನ್ನುವಂತಹ ಒಂದು ಗ್ರಾಮದಲ್ಲಿ ಹುಟ್ಟುತ್ತಾರೆ. 18ನೇ ಶತಮಾನದಲ್ಲಿ ಪ್ರಾಯಃ ದಾಸ ಸಾಹಿತ್ಯದ ವ್ಯಾಪಕ ಪ್ರಚಾರದಲ್ಲಿ ಇವರೂ ಕೂಡ ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಇಲ್ಲ. ಅವರು ಬದುಕಿದ್ದು ಕೇವಲ 40 ವರ್ಷಗಳ ಪರ್ಯಂತ ಮಾತ್ರ. ಆ 40 ವರ್ಷಗಳಲ್ಲಿಯೇ ದಾಸ ಸಾಹಿತ್ಯಕ್ಕೆ ಬೇಕಾದ ಸಕಲ ಸಾಮಗ್ರಿಗಳನ್ನೂ ಕೂಡ ತಮ್ಮ ಜೀವಿತಾವಧಿಯಲ್ಲಿ ಸಮಾಜಕ್ಕೆ ಧಾರೆ ಎರೆದು ಕೊಟ್ಟಂತಹ ಮಹನೀಯರು ಅದು ಗೋಪಾಲದಾಸರು. ಸುಳಾದಿಯ ರೂಪದಲ್ಲಾಗಬಹುದು, ಮುಂಡಿಗೆಗಳ ರೂಪದಲ್ಲಾಗಬಹುದು, ಪದ್ಯಗಳ ರಚನೆಯ ರೂಪದಲ್ಲಾಗಿರಬಹುದು, ಹೀಗೆ ಅನೇಕ ರೂಪದಲ್ಲಿ ದಾಸ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಒಂದು ವಿಶಿಷ್ಟವಾದ ಕೊಡುಗೆಯನ್ನ ಕೊಟ್ಟಂತಹ ಮಹನೀಯರು ಅದು ಗೋಪಾಲದಾಸರು. ಇವರಿಗೆ ಇವರ ಯೋಗ್ಯತೆಯನ್ನ ಬಲ್ಲಂತಹ ಮಹಾಜ್ಞಾನಿಗಳಾದಂತಹ ಅಪರೋಕ್ಷ ಜ್ಞಾನಿಗಳಾದಂತಹ ಯಾವ ವಿಜಯದಾಸರಿದ್ದಾರೆ, ಆ ವಿಜಯದಾಸರೇ ಇವರಿಗೆ ಗೋಪಾಲ ವಿಠಲ ಅನ್ನುವಂತಹ ಅಂಕಿತ ಪ್ರದಾನವನ್ನ ಮಾಡ್ತಾರೆ. ಹೀಗೆ ಗೋಪಾಲ ವಿಠಲ ಅನ್ನೋ ಅಂಕಿತ ನಾಮದ ಮೂಲಕ ಅನೇಕ ಪದ ಪದ್ಯಗಳನ್ನ ರಚನೆ ಮಾಡಿ ಸಮಾಜಕ್ಕೆ ನೀಡಿದಂತಹ ಮಹನೀಯರು ಅದು ಗೋಪಾಲದಾಸರು. ಗೋಪಾಲದಾಸರಿಗೆ ಗಾಯತ್ರಿ ಮಂತ್ರದ ವಿಶಿಷ್ಟವಾದ ಒಂದು ಸಿದ್ಧಿ ಗೋಪಾಲದಾಸರಲ್ಲಿ ಇತ್ತು. ಪ್ರತಿಯೊಬ್ಬ ಬ್ರಾಹ್ಮಣ ತನ್ನ ಬ್ರಾಹ್ಮಣ್ಯದ ರಕ್ಷಣೆಗಾಗಿ ಪ್ರತಿನಿತ್ಯ ಗಾಯತ್ರಿ ಮಂತ್ರವನ್ನ ಜಪ ಮಾಡಬೇಕು ಅಂತ ನಾವು ನೋಡ್ತೇವೆ.
ಅಂತಹ ಆ ಗಾಯತ್ರಿ ಮಂತ್ರದಲ್ಲಿ ಅಹರ್ನಿಶಿ ಆ ಗಾಯತ್ರಿ ಮಂತ್ರದ ತಪಸ್ಸಿನ ಫಲರೂಪವಾಗಿ ಒಂದು ವಿಶಿಷ್ಟವಾದ ಸಿದ್ಧಿಯನ್ನು ಪಡೆದುಕೊಂಡಿದ್ರು ಈ ಗೋಪಾಲದಾಸರು. ಇನ್ನೊಂದು ಇವರ ವಿಶೇಷ ಏನು ಅಂತ ಹೇಳಿದ್ರೆ, ಆಗತಾದಿ ತ್ರಿಕಾಲಜ್ಞಂ, ಭವಿಷ್ಯವನ್ನ ಹೇಳೋದ್ರಲ್ಲಿ ಆಗಿನ ಕಾಲದಲ್ಲಿ ಭಾರೀ ಅತ್ಯಂತ ನಿಷ್ಣಾತರಾಗಿದ್ರಂತೆ ಇವರು. ವಸ್ತುತಃ ಕುಟುಂಬದ ಹಿನ್ನೆಲೆ ನೋಡಿದ್ರೆ ಅತ್ಯಂತ ಬಡತನದ ಕುಟುಂಬ. ಆ ಬಡತನವನ್ನ ಎದುರಿಸ್ಲಿಕ್ಕಾಗದೆ ಪ್ರಾಣದೇವರ ಸನ್ನಿಧಾನಕ್ಕೆ ಬಂದು ಜನರ ಯೋಗಕ್ಷೇಮಗಳನ್ನ ವಿಚಾರ ಮಾಡ್ತಾ ಜನರಿಗೆ ಭವಿಷ್ಯವನ್ನ ಹೇಳಲಿಕ್ಕೆ ಶುರು ಮಾಡಿದ್ರಂತೆ ಈ ಗೋಪಾಲದಾಸರು. ಆ ಭವಿಷ್ಯವನ್ನ ಹೇಳ್ತಾ ಹೇಳ್ತಾ ಭಾರೀ ಪ್ರಸಿದ್ಧರಾಗ್ಬಿಟ್ರಂತೆ ಆ ಕಾಲದಲ್ಲಿ. ಹೀಗಾಗಿ ಇಡೀ ಕುಟುಂಬದ ಭಾರವನ್ನ ಹೊತ್ತ ಈ ಗೋಪಾಲದಾಸರಾಗಲಿ ಅಥವಾ ಅವರ ತಾಯಿಂದ್ರಿಗಾಗಲಿ ಆಗ ಜೀವನದಲ್ಲಿ ಉಂಟಾದ ಎಲ್ಲ ಕಷ್ಟ ಕಾರ್ಪಣ್ಯಗಳೂ ಕೂಡ ಒಂದರ್ಥದಲ್ಲಿ ಇವರು ಭವಿಷ್ಯವನ್ನ ಹೇಳುವ ಕಾರಣದ ನಿಮಿತ್ತದಿಂದ ಎಲ್ಲ ಕಷ್ಟಗಳೂ ಕೂಡ ಆ ಕಾಲದಲ್ಲಿ ದೂರಾಗಿ ಹೋಗ್ಬಿಡ್ತು. ಗೋಪಾಲದಾಸರಿಗೆ ಮೂರು ಜನ ಸಹೋದರರಿರ್ತಾರೆ. ಅವರೇ ಅಂಕಿತ ಪ್ರದಾನವನ್ನೂ ಕೂಡ ಮಾಡ್ತಾರೆ. ಒಂದು ಬಾರಿ ಸತ್ಯಬೋಧ ತೀರ್ಥರ ಸನ್ನಿಧಾನಕ್ಕೆ ಆಗಮಿಸಿದಾಗ ಮೂರು ಜನರು ಕೂಡ ಸೇರಿ ಒಂದೇ ಪದ್ಯವನ್ನ ತಾವು ರಚನೆ ಮಾಡಬೇಕು ಅಂತ ಹೇಳಿದಾಗ ಒಬ್ಬೊಬ್ಬರು ಒಂದೊಂದು ಪದ್ಯವನ್ನ ರಚನೆ ಮಾಡಿ ಸಂದರ್ಭಕ್ಕನುಗುಣವಾಗಿ ಏಕಕಾಲಕ್ಕೆ ಒಂದೇ ರೀತಿಯಾದ ಪದ್ಯವನ್ನ ರಚನೆ ಮಾಡಿ ಮಾರ ಮದಘನ ಸಮೀರ ಎನ್ನುವ ಪದ್ಯವನ್ನ ರಚನೆ ಮಾಡಿ ಆ ಸತ್ಯಬೋಧ ತೀರ್ಥರ ಸನ್ನಿಧಾನಕ್ಕೆ ಒಪ್ಪಿಸಿದಾಗ ಸತ್ಯಬೋಧ ತೀರ್ಥರು ಮನಃಪೂರ್ವಕವಾಗಿ ಆ ದಾಸರಿಗೆ ಅನುಗ್ರಹವನ್ನ ಮಾಡಿದ್ರು ಅನ್ನೋ ಕಥೆಯನ್ನ ನಾವು ಕೇಳ್ತೇವೆ. ಅತ್ಯಂತ ಪ್ರಸಿದ್ಧವಾದ ಕಥೆ, ಗೋಪಾಲದಾಸರ ಜೀವನದಲ್ಲಿ ನಡೆದಂತಹ ಒಂದು ಕಥೆ. ಉಡುಪಿಯ ಕೃಷ್ಣನ ದರ್ಶನಾರ್ಥಿಗಳಾಗಿ ಕೃಷ್ಣ ಪರಮಾತ್ಮನ ದರ್ಶನಕ್ಕೆ ಅಂತ ಉಡುಪಿಯ ಯಾತ್ರೆಯನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಮಾರ್ಗದ ಮಧ್ಯದಲ್ಲಿ ಮಂಡಗದ್ದೆ ಭೀಮ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ.
ಅವನ ಒಂದು ದುರಾಸೆ ದಾರಿಯಲ್ಲಿ ಬಂದಂತಹ ಯಾತ್ರಿಕರಿಗೆ ಅನ್ನದಾನವನ್ನ ಮಾಡ್ತಾ ಯಾತ್ರೆ ಸಂದರ್ಭದಲ್ಲಿ ಅವರು ತಂದ ಅನೇಕ ಮೌಲ್ಯಯುತವಾದ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ಅವರು ಊಟಕ್ಕೆ ಕುಳಿತಂಥ ಸಂದರ್ಭದಲ್ಲಿ ಅದನ್ನ ಕಳ್ಳತನ ಮಾಡತಕ್ಕಂತಹ ಒಂದು ಕೆಟ್ಟ ದುರಭ್ಯಾಸ ಆ ಮಂಡಗದ್ದೆ ಭೀಮನಿಗೆ ಇರತ್ತೆ. ಆದರೆ ಯಾತ್ರಾ ನಿಮಿತ್ತವಾಗಿ ಹೊರಟ ಈ ಗೋಪಾಲದಾಸರು ಆ ಮಂಡಗದ್ದೆ ಭೀಮನನ್ನ ಉದ್ಧರಿಸಿ ಅವನ ಮೂಲಕ ಇನ್ನೆಂದೂ ಕೂಡ ಆ ರೀತಿಯಾದ ಕೆಟ್ಟ ಕೆಲಸ ಆಗದೇ ಇರುವಂತೆ ಅನುಗ್ರಹವನ್ನ ಮಾಡಿದಂತಹ ಮಹನೀಯರು ಅದು ಗೋಪಾಲದಾಸರು. ಶ್ರೀನಿವಾಸಾಚಾರ್ಯರು, ಮಾನವೀಯ ಶ್ರೀನಿವಾಸಾಚಾರ್ಯರು ಅರ್ಥಾತ್ ಜಗನ್ನಾಥ ದಾಸರು. ಭಾರೀ ಉದರ ವೇದನೆ ಈ ಶ್ರೀನಿವಾಸಾಚಾರ್ಯರಿಗೆ ಇರುತ್ತೆ. ಆ ಉದರ ವೇದನೆಯನ್ನ ಪರಿಹಾರ ಮಾಡೋದಕ್ಕೋಸ್ಕರ ಧನ್ವಂತರಿ ಮಂತ್ರವನ್ನ ಜಪ ಮಾಡಿ ಎರಡು ಜೋಳದ ರೊಟ್ಟಿಗಳನ್ನ ಆ ಶ್ರೀನಿವಾಸಾಚಾರ್ಯರಿಗೆ ಕೊಡ್ತಾರೆ. ಅಂತಹ ರೊಟ್ಟಿಯನ್ನ ತಿಂದಂತಹ ಶ್ರೀನಿವಾಸಾಚಾರ್ಯರಿಗೆ ಇನ್ನೆಂದೂ ಕೂಡ ಅವರಿಗೆ ಹೊಟ್ಟೆ ನೋವು ಬರಲಿಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಆ ಶ್ರೀನಿವಾಸಾಚಾರ್ಯರಿಗೆ ಒದಗಿದ ಹೊಟ್ಟೆ ನೋವನ್ನ ಮಾತ್ರ ಪರಿಹಾರ ಮಾಡಿದ್ದಲ್ಲದೆ ಅವರಿಗೆ ಒದಗಿದ ಅಪಮೃತ್ಯುವನ್ನೂ ಕೂಡ ಪರಿಹಾರ ಮಾಡಿದ ಕೀರ್ತಿ ಅದು ಸಲ್ಲಬೇಕಾದ್ರೆ ಗೋಪಾಲದಾಸರಿಗೆ ಸಲ್ಲಬೇಕು. ತಿಮ್ಮಪ್ಪನ ದರ್ಶನಕ್ಕೆ ಅಂತ ಹೋಗಿರ್ತಾರೆ. ಜಗನ್ನಾಥ ದಾಸರಿಗೆ ಅಪಮೃತ್ಯು ಉಂಟಾಗಿದೆ. ತಮ್ಮ ಗುರುಗಳಾದಂತಹ ವಿಜಯದಾಸರ ಪ್ರಾರ್ಥನೆಯನ್ನ ಮಾಡಿದಾಗ ವಿಜಯದಾಸರ ಆದೇಶದ ಮೇರೆಗೆ ತಮ್ಮದೇ ಆದ 40 ವರ್ಷ ಆಯುಷ್ಯವನ್ನ ಆ ಜಗನ್ನಾಥ ದಾಸರಿಗೆ ಆಯುರ್ದಾನವನ್ನ ಮಾಡಿ ಬದುಕಿಸಿಕೊಟ್ಟಂತಹ ಮಹನೀಯರು ಅದು ಗೋಪಾಲದಾಸರು. ಅಷ್ಟೇ ಅಲ್ಲದೆ ಈ ಗೋಪಾಲದಾಸರು ಅತ್ಯಂತ ಉತ್ತಮ ಚಿತ್ರಪಟವನ್ನ ನಿರ್ಮಾಣ ಮಾಡ್ತಾ ಇದ್ರು. ಆ ಚಿತ್ರಪಟಗಳನ್ನ ಆಗಿನ ಕಾಲದಲ್ಲಿ ಇರತಕ್ಕಂತಹ ಅನೇಕ ಸಜ್ಜನರು ಆ ಚಿತ್ರಪಟಗಳನ್ನ ತಮ್ಮ ಮನೆಗಳಲ್ಲಿ ಇಟ್ಟು ಪೂಜೆಯನ್ನ ಮಾಡಿ ಸಿದ್ಧಿಯನ್ನ ಪಡೆದುಕೊಂಡಂತಹ ಇತಿಹಾಸವನ್ನು ಕೂಡ ನಾವು ಕೇಳ್ತೇವೆ. ಹೀಗೆ ಪುಷ್ಯಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಆರಾಧ್ಯ ಪುರುಷರಾದ ಗೋಪಾಲದಾಸರು ಸಮಾಜದಲ್ಲಿ ತೋರಿಸಿದ ಪವಾಡಗಳಿಗೆ ಲೆಕ್ಕವೇ ಇಲ್ಲ. ಇಂಥ ಗೋಪಾಲದಾಸರು ಮಾಡಿದ ಅನೇಕ ಪದ್ಯಗಳನ್ನ, ಅನೇಕ ಮುಂಡಿಗೆಗಳನ್ನ, ಪದ್ಯಗಳನ್ನ ಇವತ್ತಿನ ದಿನ ನಾವು ನೋಡ್ತೇವೆ. ರಥವನೇರಿದ ಚಂದ್ರ, ಹಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ, ಬಾಬಾ ಭಕುತರ ಪ್ರಿಯ, ಎನ್ನ ಭಿನ್ನಪ ಕೇಳೋ ಧನ್ವಂತರಿ. ಹೀಗೆ ಪ್ರತಿಯೊಬ್ಬ ದೇವತೆಗಳನ್ನೂ ಕೂಡ ಕುರಿತು ರಚನೆ ಮಾಡಿದ ಯಾವ ಪದ್ಯಗಳಿದೆ ಆ ಪದ್ಯಗಳ ಮೂಲಕ ಸಮಾಜವನ್ನ ತಿದ್ದಿ ತೀಡುವಂತಹ ಕೆಲಸವನ್ನ ಅತ್ಯಂತ ಸೊಗಸಾಗಿ ಗೋಪಾಲದಾಸರು ಮಾಡಿದ್ದಾರೆ. ಅಂತಹ ಪದ್ಯಗಳಲ್ಲಿ ಒಂದು ಪದ್ಯದ ಚಿಂತನೆಯನ್ನ ನಾವು ಮಾಡೋದಾದ್ರೆ, ಹಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ, ಮಂಗಲಾಂಗ ಭವ ಭಂಗ ಬಿಡಿಸಿ ನಿನ್ನ ಡಿಂಗರಿಗನ ಮಾಡೋ ಅನಂಗ ಜನಕ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಹಂಗೆ ಮಾಡಲಯ್ಯ ಕೃಷ್ಣ, ಕೃಷ್ಣನನ್ನ ಕುರಿತು ಪ್ರಾರ್ಥನೆಯನ್ನ ಮಾಡ್ತಕ್ಕಂತಹ ಒಂದು ಪದ್ಯ ಇದಾಗಿದೆ. ಯಾಕೆ ಕೃಷ್ಣನನ್ನೇ ಕುರಿತು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ? ಕಲಿಯುಗದಲ್ಲಿ ಅತ್ಯಂತ ನಮಗೆಲ್ಲರಿಗೂ ಕೂಡ ಹತ್ತಿರವಾದ ಭಗವಂತನ ರೂಪ ಅಂತ ಹೇಳಿದರೆ ಅದು ಕೃಷ್ಣ ಪರಮಾತ್ಮನ ರೂಪ. madhvacharya ರು ತಮ್ಮ ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿ ವರ್ಣನೆಯನ್ನು ಮಾಡಬೇಕಾದ್ರೆ, ಗೋಪಾಲ ಮಂತ್ರಂ ಭಜತಾಂ ಫಲಪ್ರದಸ್ತ್ವೇಕೇನ ರೂಪೇಣ ಸ ಭವ್ಯ ದೃಶ್ಯ. ಯಾರು ಕೃಷ್ಣ ಮಂತ್ರವನ್ನ ಈ ಕಲಿಯುಗದಲ್ಲಿ ಜಪ ಮಾಡ್ತಾರೋ, ಅನುಷ್ಠಾನ ಮಾಡ್ತಾರೋ ಅವರಿಗೆ ಅನುಗ್ರಹವನ್ನ ಮಾಡೋದಕ್ಕೋಸ್ಕರವೇ ಒಂದು ರೂಪದಿಂದ ಕೃಷ್ಣ ಪರಮಾತ್ಮ ಈ ಭೂಮಂಡಲದಲ್ಲಿ ಸನ್ನಿಹಿತನಾಗಿದ್ದಾನೆ ಅಂತ ಆಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಕೃಷ್ಣ ವರ್ಣಂ ಕಲೌ ಕೃಷ್ಣಂ, ಕಲಿಯುಗದಲ್ಲಿ ಅತ್ಯಂತ ಶೀಘ್ರವಾಗಿ ವರವನ್ನು ಕೊಡ್ತಕ್ಕಂತಹ ಭಗವಂತನ ಒಂದು ಚಿನ್ಮಯ ರೂಪ ಅಂತ ಹೇಳಿದ್ರೆ ಅದು ಕೃಷ್ಣ ಪರಮಾತ್ಮನ ರೂಪ. ಹಾಗಾಗಿ ಅಂಥ ಕೃಷ್ಣ ಪರಮಾತ್ಮನನ್ನೇ ಕುರಿತು ಗೋಪಾಲದಾಸರು ಹೇಳ್ತಾ ಇದ್ದಾರೆ, ಹೆಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ.
ಅಷ್ಟೇ ಅಲ್ಲ, ಆ ಕೃಷ್ಣ ಪರಮಾತ್ಮನನ್ನು ಕುರಿತು ಪ್ರಾರ್ಥನೆಯನ್ನ ಮಾಡೋ ಬಗೆ ಹೇಗಿದೆ ಅಂತ ಹೇಳಿದ್ರೆ, ಮಂಗಲಾಂಗ ಭವ ಭಂಗವ ಬಿಡಿಸಿ ನಿನ್ನ ಡಿಂಗರಿಗನ್ನ ಮಾಡೋ ಎನ್ನ ಅನಂಗ ಜನಕ ಅಂತ ಹೇಳ್ತಾ ಇದ್ದಾರೆ. ಜೀವನದಲ್ಲಿ ಅದೆಷ್ಟು ಬೇಗ ಒಬ್ಬ ಮನುಷ್ಯ ತನ್ನ ಆಯುಷ್ಯವನ್ನ ಕಳೆದುಕೊಳ್ಳುತ್ತಾನೆ ಅಂತ ಹೇಳಿದ್ರೆ ಅದು ಗೊತ್ತಾಗೋದೇ ಇಲ್ಲ. ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಕಳೆದು ಹೋಗ್ತಕ್ಕಂತಹ ಒಂದು ವಸ್ತು ಈ ಪ್ರಪಂಚದಲ್ಲಿ ಯಾವುದಾದ್ರೂ ಕೂಡ ಇದೆ ಅಂತ ಹೇಳಿದ್ರೆ ಅದು ಕಾಲಚಕ್ರ. ಕಾಲ ಕಳೆದಂತೆ ನಮ್ಮ ಆಯುಷ್ಯವೂ ಕಳೆದು ಹೋಗತ್ತೆ, ಮೃತ್ಯುವಿನ ದವಡೆಗೆ ಅತ್ಯಂತ ಹತ್ತಿರ ಆಗ್ತಾ ಇರ್ತೇವೆ. ಭಾಗವತದಲ್ಲಿ ಹೇಳಿದಂತೆ ನಾವು ಬದುಕಿದ್ದಾಗ ನಮ್ಮ ಆಯುಷ್ಯವನ್ನ ಸಾರ್ಥಕ ಮಾಡಿಕೊಳ್ಳಬೇಕಾದ್ರೆ ಗೃಹೀತ ಇವ ಕೇಶೇಶು ಮೃತ್ಯುನಾ ಧರ್ಮಮಾಚರೇ. ಯಮನ ಭಟರು ನಮ್ಮ ಕೇಶ ಪಾಶವನ್ನ ಹಿಡಿದುಕೊಂಡು ಯಮನ ಹತ್ತಿರಕ್ಕೆ ತೆಗೆದುಕೊಂಡು ಹೋಗಲು ಸನ್ನದ್ಧರಾಗಿ ನಿಂತಿದ್ದಾರೆ ಅನ್ನೋ ಎಚ್ಚರವನ್ನ ಇಟ್ಟುಕೊಂಡು ಅವಕಾಶ ಸಿಕ್ಕಾಗ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಧರ್ಮಾಚರಣೆಯನ್ನ ಮಾಡುವಂತ ನಮಗೆ ಭಾಗವತ ಉಪದೇಶವನ್ನ ಕೊಡುತ್ತೆ. ಹಾಗಾಗಿ ಆಯುಷ್ಯ ವ್ಯರ್ಥವಾಗಿ ಕಳೆದು ಹೋಗ್ತಾ ಇದೆ, ಅದು ನಾನು ಮಾತ್ರ ನಿನ್ನ ಸೇವಕನಾಗಲಿಕ್ಕೆ ಇನ್ನು ಸಾಧ್ಯ ಆಗ್ತಾ ಇಲ್ಲ. ಹೇ ಅನಂಗ ಜನಕ, ಮನ್ಮಥ ಜನಕನೇ, ಕೃಷ್ಣ ಪರಮಾತ್ಮನೇ, ನೀನು ಇವತ್ತಿನ ದಿನ ನನ್ನ ಸೇವೆಯನ್ನ, ನನ್ನನ್ನ ಸೇವಕನನ್ನಾಗಿ ನೀನು ಮಾಡಿಕೋ ಅಂತ ಹೇಳಿ ಕೃಷ್ಣ ಪರಮಾತ್ಮನನ್ನ ಕುರಿತು ಪ್ರಾರ್ಥನೆಯನ್ನ ಮಾಡತಕ್ಕಂತಹ ಒಂದು ಪದ್ಯ. ಗೋಪಾಲದಾಸರು ಹೇಳ್ತಾರೆ, ಒಬ್ಬ ವ್ಯಕ್ತಿ ಈ ಮನುಷ್ಯ ಜನ್ಮವನ್ನ ಪಡಿಬೇಕು ಅಂತಾದ್ರೆ ಅದೆಷ್ಟು ಕಷ್ಟಪಡಬೇಕು. ಏಸು ಜನುಮದ ಸುಕೃತದ ಫಲವೋ ತಾನು ಜನಿಸಲಾಗಿ ಭೂಸುರ ದೇಹದ ಜನುಮವು ಎನಗೆ ಸಂಭವಿಸಿದೆಯಾಗಿ ಮೋದ ತೀರ್ಥಮತ ಚಿಹ್ನಿತನಾಗದೆ ದೋಷಕ್ಕೆ ಒಳಗಾಗಿ ಲೇಷ ಸಾಧನವ ಕಾಣದೆ ದುಸ್ಸಹವಾಸದಿಂದಲೇ ದಿನ ದಿನ ಕಳೆದೆ. ಹೆಂಗೆ ನನಗೆ ಆಯುಷ್ಯ ಕಳೆದು ಹೋಗ್ತಾ ಇದೆ ಅಂತ ಗೊತ್ತೇ ಆಗ್ತಾ ಇಲ್ಲ. ಅದೆಷ್ಟು ಜನ್ಮ ಕಳೆದುಕೊಂಡು ಬಂದ ಮೇಲೆ ಈ ಮನುಷ್ಯ ಜನ್ಮ ನನಗೆ ಪ್ರಾಪ್ತವಾಗಿದೆ. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನ ದಾಟಿ ಬಂದಂತಹ ಶರೀರ ಈ ಮನುಷ್ಯ ಶರೀರ. ಮನುಷ್ಯ ಶರೀರ ಬಂದಿದೆ ಅಂದ ಮಾತ್ರಕ್ಕೆ ನಾವು ಒಳ್ಳೆಯವರಾಗಬೇಕು ಅಂತ ಇಲ್ಲ. ಹಾಗಾಗಿ ಅದೆಷ್ಟೋ ನೂರಾರು ಜನ್ಮದ ಪುಣ್ಯದ ಫಲದ ರೂಪದಲ್ಲಿ ಇವತ್ತಿನ ದಿನ ನಾನು ಮನುಷ್ಯನಾಗಿ ಹುಟ್ಟಿದ್ದೇನೆ, ಬ್ರಾಹ್ಮಣನಾಗಿ ಇವತ್ತಿನ ದಿನ ನಾನು ಹುಟ್ಟಿದ್ದೇನೆ. ಆದರೆ ಈ ಜನ್ಮದಲ್ಲಿ ಲೇಷ ಸಾಧನವ ಕಾಣದೆ ಕಿಂಚಿತ್ತೂ ಕೂಡ ನಾನು ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನು ಕಾರಣ ಇದಕ್ಕೆ? ದುಸ್ಸಹವಾಸದಿಂದಲೇ. ದುರ್ಜನರ, ಕೆಟ್ಟ ಕೆಟ್ಟ ಜನರ ಸಂಪರ್ಕ ಈ ಬದುಕಿನಲ್ಲಿ ನನಗೆ ಉಂಟಾಗ್ತಾ ಇರೋ ಕಾರಣದಿಂದ ನನಗೆ ಸಾಧನೆಯನ್ನೇ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಆಯುಷ್ಯ ಹೇಗೆ ಕಳೆದು ಹೋಗ್ತಾ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಹಂಗೆ ಮಾಡಲಯ್ಯ ಕೃಷ್ಣ, ಏನ್ ಮಾಡ್ಲಿ ಕೃಷ್ಣ, ನಾನು ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೋಬೇಕಂದ. ಬದುಕಿದ್ದಾಗ ದುರ್ಜನರೊಟ್ಟಿಗೆ ನೂರಾರು ವರ್ಷಗಳ ಕಾಲ ಇರೋದಕ್ಕಿಂತಲೂ ಕೂಡ ಸಜ್ಜನರ ಜೊತೆಗೆ ಒಂದೇ ಒಂದು ಕ್ಷಣ ಅಥವಾ ಒಂದೇ ಒಂದು ದಿನ ನನಗೆ ಬದುಕನ್ನ ಕೊಡು, ಅದು ನನ್ನನ್ನು ಉದ್ಧಾರ ಮಾಡುತ್ತೆ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ ಪ್ರಸಿದ್ಧವಾದ ಮಾತು. ಹೀಗೆ ಅನೇಕ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಗೋಪಾಲದಾಸರು ಹೇಳ್ತಾರೆ, ಭಾಗವತರೊಡಗೂಡಿ ಉಪವಾಸ ಜಾಗರ ಒಂದಿನ ಮಾಡಲಿಲ್ಲ, ರಾಗದಿ ಶುಕಮುನಿ ಪೇಳ್ದ ಹರಿಕಥೆ ಸಂಯೋಗವೆಂಬೋದಿಲ್ಲ, ನೀಗುವಂಥ ಭವ ಭಯವ ಭಕುತಿ ವೈರಾಗ್ಯವೆಂಬೋದಿಲ್ಲ, ಯೋಗಿ ವಂದ್ಯ ಗೋಪಾಲ ವಿಠಲ ತಲೆಭಾಗಿ ನಿನ್ನನೇ ಬೇಡಿಕೊಂಬೆ. ಇಂಥ ಮಾತು ಗೋಪಾಲ ದಾಸರದ್ದು. ಜಗತ್ನಲ್ಲಿ ಅನೇಕ ಭಗವಂತನ ಭಕ್ತರು ಇವತ್ತಿನ ದಿನ ಸಿಗುತ್ತಾರೆ. ಏಕಾದಶಿ ಮೊದಲಾದಂತಹ ಪರ್ವಕಾಲಗಳಲ್ಲಿ, ಹರಿದಿನಗಳಲ್ಲಿ ಆ ಭಕ್ತರನ್ನ ಕೂಡಿಕೊಂಡು ಒಂದೇ ಒಂದು ದಿನವೂ ಕೂಡ ನಿನ್ನ ನಾಮ ಸಂಕೀರ್ತನೆಯನ್ನ ಮಾಡಿ ನಾನು ಜಾಗರಣೆ ವ್ರತವನ್ನ ಮಾಡಲಿಲ್ಲ. ಜೀವನದಲ್ಲಿ ಬದುಕಿದ್ದಾಗ ಒಂದು ಬಾರಿಯಾದರೂ ಕೂಡ ನಮ್ಮನ್ನ ಯಾವುದೇ ಪಾಪಗಳನ್ನ ಮಾಡಿದ್ದರೂ ಕೂಡ ಉದ್ಧಾರ ಮಾಡತಕ್ಕಂತಹ ಒಂದು ಗ್ರಂಥವೇ ಅದು ಶ್ರೀಮದ್ ಭಾಗವತ ಗ್ರಂಥ. ಧನ್ಯ ಭಗವತಿ ವಾರ್ತಾ ಪ್ರೇತಪೀಡಾ ವಿನಾಶಿನಿ ಶ್ಲೋಕಾರ್ಧಂ ಶ್ಲೋಕಪಾದಂ ವಾ ನಿತ್ಯಂ ಭಾಗವತಂ ಪಠೇತ್ ಅನ್ನೋ ಮಾತಿನಂತೆ ಪ್ರತಿನಿತ್ಯ ಅಥವಾ ಜೀವನದಲ್ಲಿ ಒಂದು ಬಾರಿಯಾದರೂ ಕೂಡ ಶ್ರೀಮದ್ ಭಾಗವತದ ಶ್ಲೋಕಗಳನ್ನ ಅರ್ಧ ಶ್ಲೋಕ ಕಾಲು ಶ್ಲೋಕ ಅದು ಹೇಳಲಿಕ್ಕಾಗದೇ ಇದ್ರೆ ಕನಿಷ್ಠ ಪಕ್ಷ ಶ್ರೀಮದ್ ಭಾಗವತ ಅನ್ನೋ ಹೆಸರನ್ನ ಹೇಳಿದರೂ ಕೂಡ ನಮ್ಮನ್ನು ಉದ್ಧಾರ ಮಾಡತಕ್ಕಂಥ ಒಂದು ಅತ್ಯದ್ಭುತ ಪುರಾಣ. ಶುಕಾಚಾರ್ಯರು ಪರೀಕ್ಷಿತ್ ಮಹಾರಾಜನನ್ನು ಉದ್ಧರಿಸಿದ ಯಾವ ಒಂದು ಶ್ರೀಮದ್ ಭಾಗವತ ಕಥೆಗಳಿದೆ, ಆ ಕಥೆಗಳನ್ನ ಒಂದೇ ಒಂದು ದಿನವೂ ಕೂಡ ನಮ್ಮ ಜನ್ಮದಲ್ಲಿ ನಾವು ಕೇಳಲಿಲ್ಲ. ರಾಗದಿ ಶುಕಮುನಿ ಪೇಳ್ದ, ಪೇಳ್ದ ಅನ್ನೋ ಶಬ್ದಕ್ಕೆ ಹೇಳಿದ ಹರಿಕಥೆ, ಆ ಪರಮಾತ್ಮನ ಕಥೆಗಳನ್ನ ಒಂದೇ ಒಂದು ದಿನವೂ ಕೂಡ ನನಗೆ ಕೇಳಬೇಕು ಅಂತ ಮನಸ್ಸಾಗ್ತಾ ಇಲ್ವಲ್ಲ. ಅಷ್ಟೇ ಅಲ್ಲ, ಎಷ್ಟೇ ಈ ಸಂಸಾರದಲ್ಲಿ ನಾನು ಜೀವನವನ್ನ ನಡೆಸ್ತಾ ಇದ್ರೂ ಕೂಡ ಒಂದೇ ಒಂದು ಸಲವೂ ಕೂಡ ಈ ಜೀವನದಲ್ಲಿ ವೈರಾಗ್ಯ ಆಗಲಿ, ಭಗವಂತನಲ್ಲಿ ಭಕ್ತಿ ಆಗಲಿ, ಇದು ಯಾವುದೂ ಕೂಡ ನನಗೆ ಉಂಟಾಗ್ತಾ ಇಲ್ವಲ್ಲ. ಸಂಸಾರ ಅನ್ನೋದು ಇನ್ನಷ್ಟು ಈ ಸಂಸಾರದಲ್ಲಿ ಮುಳುಗಿಸುವಂತಹ ಒಂದು ವಿಷಯ ಪದಾರ್ಥಗಳ ಸಂಬಂಧವನ್ನೇ ನಮಗೆ ಕೊಡ್ತಾ ಇದೆ ಹೊರತು, ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದಂತೆ ಬೆಂಕಿಗೆ ತುಪ್ಪವನ್ನ ಹಾಕಿದ್ರೆ ಅದು ಇನ್ನಷ್ಟು ಉರಿಯತ್ತೆ ಹೊರತು ಅದು ಯಾವತ್ತೂ ಕೂಡ ಹೇಗೆ ಶಾಂತ ಆಗೋದಿಲ್ವೋ, ಹಾಗೆ ಸಂಸಾರದಲ್ಲಿ ಅನುಭವಿಸ್ತಕ್ಕಂತಹ ಯಾವ ಸುಖಗಳು ಇದೆ, ವೈಷಯಿಕ ಪದಾರ್ಥಗಳ ಸುಖ, ಈ ಸುಖ ಅನುಭವಿಸ್ತಾ ಅನುಭವಿಸ್ತಾ ನನಗೆ ಇದರಲ್ಲಿ ಸಾಕು ಅನ್ನುವಂತಹ ಒಂದು ಬುದ್ಧಿಯೇ ನನಗೆ ಉಂಟಾಗ್ತಾ ಇಲ್ಲ. ಹಾಗಾಗಿ ಹರಿನಾಮ ಸಂಕೀರ್ತನೆಯನ್ನ ಮಾಡಲಿಲ್ಲ, ಭಾಗವತಾದಿ ಸತ್ಪುರಾಣಗಳ ಉತ್ತಮ ಪುರಾಣಗಳ ಒಂದೇ ಒಂದು ಕಥೆಯನ್ನು ಕೂಡ ನಾನು ಕೇಳಲಿಲ್ಲ. ಭಗವಂತನಲ್ಲಿ ಭಕ್ತಿಯಾಗಲಿ, ಈ ಸಂಸಾರದಲ್ಲಿ ವೈರಾಗ್ಯ ಆಗಲಿ ಒಂದೇ ಒಂದು ದಿನವೂ ಕೂಡ ನನಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದರೂ ಕೂಡ ನನ್ನ ಆಯುಷ್ಯ ಅದು ಹೇಗೆ ಹೋಗ್ತಾ ಇದೆನೋ ನನಗೆ ಗೊತ್ತಾಗ್ತಾ ಇಲ್ಲ. ಪರಮಾತ್ಮ ಹಂಗೆ ಮಾಡಲಯ್ಯ ಕೃಷ್ಣ, ಹೋಗುತ್ತಿದೆ ಆಯುಷ್ಯ. ಕೃಷ್ಣ ಪರಮಾತ್ಮ ಇಂತಹ ವ್ಯರ್ಥವಾಗಿ ಜೀವನವನ್ನ ಕಳೀತಾ ಇರತಕ್ಕಂತಹ ನನಗೆ ನಿನ್ನನ್ನ ಬಿಟ್ಟರೆ ಬೇರೆ ಯಾರೂ ಕೂಡ ಗತಿ ಇಲ್ಲ. ಪರಮಾತ್ಮನ ನಾಮ ಸಂಕೀರ್ತನೆಯಿಂದ, ಹರಿನಾಮ ಸಂಕೀರ್ತನೆಯಿಂದ ಅದೆಷ್ಟು ಪುಣ್ಯ ಇದೆ ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟಂಥವನು ನೀನು. ನಾಮ್ನೋಸ್ತಿ ಯಾವತೀ ಶಕ್ತಿ ಪಾಪ ನಿರ್ಹರಣೆ ಹರೇಹೇ ತಾವತ್ ಕರ್ತುಂ ನ ಶಕ್ನೋತಿ ಪಾತಕಂ ಪಾತಕೀ ಜನ.
ಪರಮಾತ್ಮನ ಭಗವಂತನ ನಾಮ ಸಂಕೀರ್ತನೆಗೆ ಅದೆಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ಜೀವನದಲ್ಲಿ ನಾವಷ್ಟು ಪಾಪಗಳನ್ನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲಂತೆ. ಒಂದು ಬಾರಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ನಾವು ಮಾಡಿದ ಸಕಲ ಪಾಪಗಳನ್ನು ಕೂಡ ನಾಶ ಮಾಡಿ ಹಾಕ್ತಕ್ಕಂಥ ಒಂದು ವಿಶಿಷ್ಟವಾದ ಸಾಮರ್ಥ್ಯ ಆ ಭಗವಂತನ ನಾಮಸ್ಮರಣೆಗಿದೆ. ಅಂತಹ ಪಾತಕವನ್ನ ನಾಶ ಮಾಡತಕ್ಕಂಥ ಹರಿನಾಮ ಸಂಕೀರ್ತನೆಯನ್ನ ನನ್ನ ಮೂಲಕ ಪ್ರತಿನಿತ್ಯ ನೀನು ಮಾಡಿಸುವಂಥವನಾಗು, ನಿನ್ನ ಪ್ರೇರಣೆ ನನ್ನ ಮೇಲೆ ಸದಾಕಾಲ ಇರುವಂತಾಗಲಿ ಅನ್ನುವಂತಹ ಒಂದು ವಿಶಿಷ್ಟವಾದ ಪ್ರಾರ್ಥನೆಯನ್ನ ಗೋಪಾಲದಾಸರು ಪ್ರತಿಯೊಬ್ಬ ಸಾಮಾನ್ಯ ಪುರುಷನ ಮನಸ್ಸಿಗೂ ಕೂಡ ಹಿಡಿಯುವಂತಹ, ಮಿಡಿಯುವಂತಹ ಪದ್ಯಗಳನ್ನ ರಚನೆ ಮಾಡಿ ಸಮಾಜಕ್ಕೆ ದಾಸ ಸಾಹಿತ್ಯದ ಮೂಲಕ ಭಗವಂತನ ಸೇವೆಯನ್ನ, ದಾಸ ಸಾಹಿತ್ಯದ ಪ್ರಚಾರವನ್ನ ಮಾಡಿದಂತಹ ಮಹನೀಯರು ಅದು ಗೋಪಾಲದಾಸರು. ಇಂತಹ ತ್ರಿಕಾಲ ಜ್ಞಾನಿಗಳಾದ, ಆಗಮಾರ್ಥವನ್ನ ತಿಳಿದಂತಹ ಯಾವ ಈ ಗೋಪಾಲದಾಸರಿದ್ದಾರೆ, ಇಂತಹ ಗೋಪಾಲದಾಸರ ಅನುಗ್ರಹ ನಮ್ಮ ನಿಮ್ಮೆಲ್ಲರ ಮೇಲೂ ಕೂಡ ಆಗಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು.